ಅಧರ್ಮ ಯಾವಾಗ ಜಾಸ್ತಿ ಆಗುತ್ತೋ ಆಗ ಆ ದೈವರು ದೇವರು ಶ್ರೀಕೃಷ್ಣ ಪರಮಾ ಪರಮಾತ್ಮ ಮತ್ತೆ ಜನಿಸಿ ಆ ಅಧರ್ಮವನ್ನು ನಾಶನ ಮಾಡಿ ಮತ್ತೆ ಧರ್ಮ ಸ್ಥಾಪನೆ ಮಾಡ್ತಾರೆ. ಅದು ಮೀನಿಂಗ್. ಈಗ ನಾನು ಇದು ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದು ಮುಂದೆ ಮುಂದೆ ಬರುವ ಕೆಲವು ಸ್ಲೈಡ್ಸಲ್ಲಿ ತಮಗೆ ಗೊತ್ತಾಗುತ್ತೆ. ಯಾಕಂದರೆ ಪ್ರತಿಯೊಬ್ಬ ಪೋಷಕರು, ಪ್ರತಿಯೊಬ್ಬ ವಿದ್ಯಾರ್ಥಿ, ಈ ಶಾಲೆ ವಿದ್ಯಾರ್ಥಿ ಇದನ್ನು ತಿಳ್ಕೋಬೇಕು ಅಂತ ನನ್ನ ಮನವಿ. Next slide. ಈ ಒಂದು ಜಾಗ ನಾವೇನಿದೆಯೋ ಅದು ಶ್ರೀ ಕನ್ಯಕಾ ಪರಮೇಶ್ವರಿ ನಗರೇಶ್ವರ ಮತ್ತು ಜನಾರ್ದನ್ ಸ್ವಾಮಿ ದೇವಸ್ಥಾನ ಟ್ರಸ್ಟಿನ ಜಾಗ. ನಮ್ಮ ದೇಶದಲ್ಲಿ ಕಾನೂನು ಕಾಯ್ದೆಗಳಿದೆ, ಟ್ರಸ್ಟ್ ಕಾಯ್ದೆ ಒಂದಿರುತ್ತೆ. ಇದು ವಿದ್ಯಾಸಂಸ್ಥೆ ಒಂದು ಸೊಸೈಟಿ. ಸೊ ಆ ಟ್ರಸ್ಟಿನ ಜಾಗವನ್ನು ವಿದ್ಯಾಸಂಸ್ಥೆಗೆ ಅವರು ಲೀಸಿಗೆ ಕೊಟ್ಟರು. ಅದು ಕಾನೂನುಬದ್ಧವಾದ ಲೀಸ್. ಆಗ ಎಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಕೆಲವರು ಹೈಕೋರ್ಟ್ಗೆ ಹೋದರು. ಹೈಕೋರ್ಟ್ಗೆ ಹೋದ್ಮೇಲೆ ನೆಕ್ಸ್ಟ್ ಸ್ಲೈಡ್, ಹೈಕೋರ್ಟಿಂದ ಆ ಕೇಸನ್ನು ಅಸಿಸ್ಟೆಂಟ್ ಕಮಿಷನರ್ಗೆ ರೆಫರ್ ಮಾಡಿದ್ರು. Next slide. ಆಗಿನ ಅಸಿಸ್ಟೆಂಟ್ ಕಮಿಷನರ್ ಪೂರ್ತಿ ವಿವರಗಳನ್ನು ಸರಿಯಾಗಿ ನೋಡ್ತೀರಾ, ಇದು ಸರ್ಕಾರಿ ಜಾಗ ಅಂತೇಳಿ ಒಂದು ಆರ್ಡರ್ ಪಾಸ್ ಮಾಡಿದ್ರು. ತದನಂತರ ಎಪ್ಪತ್ತಾರು ಸಂಸ್ಥೆಯವರು ಹೈಕೋರ್ಟ್ಗೆ ಹೋಗಿ, ಕೆ ಎ ಟಿಗೆ ಹೋಗಿ ಹೋಗಿ ಆ ಒಂದು ಆರ್ಡರನ್ನು ಸ್ಟೇ ಮಾಡಿಸಿ, ಆಗ ಕೆ ಎ ಟಿ ಅಂದರೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಅವರು ಈ ಒಂದು ಕೇಸನ್ನು ಸ್ಪೆಷಲ್ ಡಿ ಸಿಗೆ ಟ್ರಾನ್ಸ್ಫರ್ ಮಾಡಿದ್ರು. ಸಾವಿರದ ಎಂಬ ಒಂಬೈನೂರ ಎಪ್ಪತ್ತಾರರಿಂದ ಸ್ಪೆಷಲ್ ಡಿ ಸಿ ಕೋರ್ಟಲ್ಲಿ ಕೇಸ್ ನಡೆದು, ನೆಕ್ಸ್ಟ್ ಸ್ಲೈಡ್, ಒಂಬೈನೂರ ಎಂಬತ್ತು ಮೂರರಲ್ಲಿ ಸ್ಪೆಷಲ್ ಡಿ ಸಿ ಅವರು ಆರ್ಡರ್ ಮಾಡಿದ್ರು. ಏನಂತಂದರೆ, ಇದು ಸರ್ಕಾರಿ ಜಾಗ ಅಲ್ಲ, ಇದು ಪ್ರೈವೇಟ್ ಹಿಡುವಳಿ ಜಾಗ. ಅವ್ರೇನು ಮಾಡಿದ್ರು, ಸಾವಿರದ ಎಂಟುನೂರ ಅರವತ್ತನೇ ಇಸ್ವಿಯಲ್ಲಿ ರಾಮಚಂದ್ರಯ್ಯ ಶೆಟ್ಟಿ ಅವರ ಕುಟುಂಬದ ಪೂರ್ವಜರು ಈ ಜಾಗವನ್ನು ಕನ್ನಿಕಾ ಪರಮೇಶ್ವರಿ, ನಗರೇಶ್ವರ ಮತ್ತು ಜನಾರ್ದನ ಸ್ವಾಮಿ ದೇವಸ್ಥಾನಕ್ಕೆ ಆ ದೇವಸ್ಥಾನ ನಡೆಯಲು ದಾನ ಮಾಡಿರ್ತಾರೆ. ಅಂದರೆ ಅವರ ಸ್ವಂತ ಜಾಗವನ್ನು ಅವರು ದೇವಸ್ಥಾನ ಟ್ರಸ್ಟ್ಗೆ ದಾನ ಮಾಡಿದರು. ಆಗ ಟ್ರಸ್ಟಿನ ಜಾಗವನ್ನು ಅವರು ಚಿಂತಾಮಣಿ ಎಜುಕೇಷನ್ ಸೊಸೈಟಿಗೆ ಲೀಸ್ ಕೊಟ್ಟರು. Next slide. ತದನಂತರ ಕೆಲವು ಕಾರಣಾಂತರಗಳಿಂದ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ರೆಕಾರ್ಡ್ಸ್ ಅಪ್ಡೇಟ್ ಆಗಲಿಲ್ಲ. ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮತ್ತೆ ಟ್ರಸ್ಟಿನ ಮುಖ್ಯಸ್ಥರೆಲ್ಲ ಇದೇ ಶಾಲೆಗೆ ಈ ಜಾಗವನ್ನು ತೊಂಬತ್ತು ತೊಂಬತ್ತು ವರ್ಷಗಳಿಗೆ ಲೀಸ್ ಲೀಸ್ ಕೊಟ್ಟರು. ನೆಕ್ಸ್ಟ್ ಸ್ಲೈಡ್. ಸಾವಿರ ಎರಡರಲ್ಲಿ ತಹಸೀಲ್ದಾರ್ ಅವರು ಪಾನಿ ಕಾಲಮ್ ನಂಬರ್ ನೈನಲ್ಲಿ ದೇವಸ್ಥಾನದ ಹೆಸರನ್ನು ಸೇರಿಸಿದ್ರು. ಅದೇ ಸಮಯದಲ್ಲಿ ಟ್ರಸ್ಟಿನ ಕೆಲವು ಸದಸ್ಯರ ಮಧ್ಯ ಏನೋ ಪ್ರಾಬ್ಲಮ್ ಆಗಿ, ನೆಕ್ಸ್ಟ್ ಸ್ಲೈಡ್, ಅವರು ಎರಡು ಸಾವಿರದ ಆರರಲ್ಲಿ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಕೇಸ್ ಹಾಕಿದ್ರು. ಅದೇ ಸಮಯದಲ್ಲಿ ಕೆಲವು ಸದಸ್ಯರು ತಹಸೀಲ್ದಾರ್ ಹತ್ರ ಕೂಡ ಒಂದು ಕೇಸ್ ಹಾಕಿದ್ರು ಎರಡು ಸಾವಿರದ ನಾಲ್ಕರಲ್ಲಿ. ಅದು ಕೇಸ್ ಹಾಗೆ ಪೆಂಡಿಂಗ್ ಇತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಡಾಕ್ಟರ್ ಸುಧಾಕರ್ ಎಲೆಕ್ಷನ್ ಸೋತ ಮೇಲೆ ಹೊಸ ಶಾಸಕರು ಬಂದು, ಅವರು ಅವರ ಅನುಯಾಯಿಗಳು ಬಂದು, ಇದು ಸರ್ಕಾರಿ ಜಾಗ ಅದು ಇದು ಅಂತೆಲ್ಲ ಎಷ್ಟೋ ಜನ ನೀವು ಪ್ರೆಸ್ಸಲ್ಲಿ ಓದಿರ್ತೀರ. ಬರೀ ಚೌಡರೆಡ್ಡಿ ಅವರ ಕುಟುಂಬ ಡಾಕ್ಟರ್ ಸುಧಾಕರ್ನ ತೇಜವಧ ಮಾಡೋದೇ ಒಂದು ಕೆಲಸ ಆಗಿತ್ತೆ ಹೊರತು ಬೇರೆ ಏನು ಕೆಲಸ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಅವರು. ಆ ತೇಜವಧ ಮಾಡೋ ಇದರಲ್ಲಿ ಏನು ಮಾಡಿದ್ರು, ಇದೇ ತಹಸೀಲ್ದಾರ್ ಹತ್ರ ಏನು ಡಿಸ್ಪ್ಯೂಟ್ ಇತ್ತು, ನೆಕ್ಸ್ಟ್ ಸ್ಲೈಡ್, ಅದಕ್ಕೆ ನೆಕ್ಸ್ಟ್ ಸ್ಲೈಡ್, ಒಬ್ಬ ವಕೀಲರ ಮನೆಯಲ್ಲಿ ಆರ್ಡರ್ ಅವರೇ ಟೈಪ್ ಮಾಡಿಸಿ ತಹಸೀಲ್ದಾರ್ ಕೈಯಲ್ಲಿ ಆರ್ಡರ್ ಪಾಸ್ ಮಾಡ್ತಾರೆ. ಏನಂತ ಗೊತ್ತಾ? ನಾನು ನಿಮ್ಗೆ ಮೊದಲೇ ಹೇಳ್ದಂಗೆ ನೈನ್ಟೀನ್ ಸೆವೆಂಟಿ ಸಿಕ್ಸಲ್ಲಿ ಅಸಿಸ್ಟೆಂಟ್ ಕಮಿಷನರು ಇದನ್ನು ಸರ್ಕಾರಿ ಜಾಗ ಅಂತ ಮಾಡಿದ್ದು ಆರ್ಡರ್ ಮಾಡಿದ್ರು. ನೆಕ್ಸ್ಟು ಅದು ಕೆ ಎ ಟಿಗೆ ಹೋಗಿ ಸ್ಟೇ ಆಯಿತು, ಮತ್ತು ಸ್ಪೆಷಲ್ ಡಿ ಸಿ ಬೇರೆ ಆರ್ಡರ್ ಮಾಡಿದರು. ಅಂದರೆ ಎಪ್ಪತ್ತಾರಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಮಾಡಿರೋ ಆರ್ಡರ್ ಅಸಿಂಧು, ಆದರೆ ವ್ಯಾಲಿಡ್ ಇಲ್ಲ ಅಂತ ಆರ್ಡರ್ನ ಮುಂದೆ ಇಟ್ಕೊಂಡು ತಹಸೀಲ್ದಾರ್ ಕೈಯಲ್ಲಿ ಈ ಶಾಲೆಗೆ ಡೆಮಾಲಿಷನ್ ನೋಟಿಸ್ ಕೊಟ್ಟರು. ಅಂದರೆ ಎರಡು ಸಾವಿರ ಐನೂರು ಮಕ್ಕಳ ಭವಿಷ್ಯವನ್ನ ಹಾಳು ಮಾಡೋದಕ್ಕೆ ಅವರು ಹೊರಟರು. ಇದು ಕೇವಲ ಎರಡು ಸಾವಿರ ಮಕ್ಕಳ ಭವಿಷ್ಯ ಅಲ್ಲ, ಅದು ಮೂರು ಸಾವಿರ ಕುಟುಂಬಗಳನ್ನು ಬೀದಿಗೆ ಎಳಿಬೇಕು ಅಂತ ಹೋದ್ರು. ಕಾರಣ ಕೇವಲ ಚೌಡರೆಡ್ಡಿ ಅವರ ಒಂದು ಕುಟುಂಬದ ತೇಜವಧೆ ಮಾಡಲಿಕ್ಕೋಸ್ಕರ ಎರಡು ಸಾವಿರ ಐನೂರು ಮಕ್ಕಳ ಭವಿಷ್ಯವನ್ನು ಹಾಳು ಮಾಡಿ ಮೂರು ಸಾವಿರ ಕುಟುಂಬಗಳನ್ನು ಬೀದಿಗೆ ಎಳೆಯಕ್ಕೆ ಹೋಗಿರುವಂಥ ವ್ಯಕ್ತಿಗಳನ್ನ ನೀವು ಸಮಾಜದಲ್ಲಿ ಅವ್ರು ಏನಂತ ಹೆಸರಿಟ್ಟು ಕರೀತಾರೋ ನೀವೇ ತೀರ್ಮಾನ ಮಾಡಬೇಕು. ಆಗ ನಮ್ಮ ತಂದೆಯವರು, ನಾನಿರ್ಲಿಲ್ಲ ಆವಾಗ, ನಮ್ಮ ತಂದೆಯವರು ಡಾಕ್ಟರ್ ಸುಧಾಕರ್ ಒಂದೇ ತೀರ್ಮಾನ ಮಾಡಿದ್ದು, ಮತ್ತೆ ಕಮಿಟಿ ಮೆಂಬರ್ಸ್, ಎಷ್ಟೇ ಕಷ್ಟ ಆಗಲಿ, ನಮ್ಮನ್ನು ಏನೇ ತೇಜವಧೆ ಮಾಡಲಿ, ನಾವು ಮಾತ್ರ ಈ ಜಾಗವನ್ನ, ದೇವಸ್ಥಾನದ ಜಾಗವನ್ನ ದೇವಸ್ಥಾನಕ್ಕೆ ಉಳಿಸ್ಕೊಡ್ಬೇಕು.
ನಮ್ಮ ವಿದ್ಯಾಶಾ ನಮ್ಮ ಶಾಲೆಯ ಮಕ್ಕಳಿಗೆ ಭವಿಷ್ಯವನ್ನು ಕಾಪಾಡಬೇಕು ಅಂತ ಪಣ ತೊಟ್ಟು ನಮ್ಮ ಬಗ್ಗೆ ಎಷ್ಟೇ ಕೆಟ್ಟವಾದ ಆಪಾದನೆ ಮಾಡಿದ್ರೂ ಕೂಡ ಮೌನವಾಗಿ ಸಹಿಸಿಕೊಂಡು ಈಗ ಈ ಶಾಲೆಗೆ ಎಲ್ಲ ಪ್ರಾಬ್ಲಮ್ಸ್ ಸಾಲ್ವ್ ಮಾಡ್ಕೊಂಡಿದ್ದಾರೆ. Next slide. ಅದೇ ಸಮಯದಲ್ಲಿ ಇದಕ್ಕೂ ಹೋದ್ರು ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಗೆ, ಸ್ಪೆಷಲ್ ಡಿ ಸಿ ಆರ್ಡರ್ ಮೇಲೆ. ಆಗ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲಲ್ಲಿ ಮೂವತ್ತ್ಮೂರು ವರ್ಷ ನೂರ ಮೂವತ್ತ್ಮೂರು ದಿನ ಆಗಿರೋ ಆರ್ಡರ್ ಮೇಲೆ ನಿಮ್ಮನ್ನ ಅದು ಅಡ್ಮಿಟ್ ಮಾಡೋಕ್ಕಾಗಲ್ಲ ಅಂತೇಳಿ ಕೆ ಐ ಟಿಲಿ ಅಡ್ಮಿಟ್ ಮಾಡಲಿಲ್ಲ. ಅಲ್ಲಿಗೆ ಬಿಡಲಿಲ್ಲ. ಹೈಕೋರ್ಟ್ಗೆ ಹೋದ್ರು ರಿಟ್ ಪಿಟಿಷನ್ ಹಾಕೋಕ್ಕೆ. ಹೈಕೋರ್ಟ್ ರಿಟ್ ಪಿಟಿಷನ್ ಹಾಕಿದ್ರು ಅಡ್ಮಿಟ್ ಆಗಲಿಲ್ಲ. ಇದೆಲ್ಲ ಯಾರಿಗೋಸ್ಕರ? ಒಂದು ಕುಟುಂಬದ ತೇಜೋವಧೆ ಅಲ್ಲ, ನಿಮ್ಮೆಲ್ಲರ ಭವಿಷ್ಯತ್ತನ್ನು ಹಾಳು ಮಾಡಿ ಬೀದಿಗೆಲ್ಲ ಒಂದೇ ಒಂದು ಉದ್ದೇಶ, ಅವ್ರಿಗೆ ದುರುದ್ದೇಶದಿಂದನೇ ಇಷ್ಟೆಲ್ಲ ಮಾಡಿದ್ದು. ತದನಂತರ ಈಗ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಪ್ರತಿಯೊಂದು ಆರ್ಡರ್ಸು ಮತ್ತೆ ವೆರಿಫೈ ಮಾಡಿ ಉಳಿದಿರೋದು ಒಂದೇ ಒಂದು ಆರ್ಡರ್, ಸಾವಿರದ ಎಂಟುನೂರ ಒಂಬೈನೂರ ಎಂಬತ್ಮೂರರಲ್ಲಿ ಸ್ಪೆಷಲ್ ಡಿ ಸಿ ಅವರು ಮಾಡಿರೋ ಆರ್ಡರ್. ಅಂದರೆ ಇದು ಪ್ರೈವೇಟ್ ಜಾಗ, ಇದು ದೇವರ ಜಾಗ, ಇದು ದೇವಸ್ಥಾನದ ಜಾಗ. ನಾವು ಈಗ ಡಾಕ್ಟರ್ ಸುಧಾಕರ್, ನಾವು ನಮ್ಮ ತಂದೆಯವರು ಸೇರಿ ಈ ಜಾಗವನ್ನ ದೇವಸ್ಥಾನಕ್ಕೆ ಉಳಿಸ್ಕೊಟ್ಟಿದ್ದೀವಿ. ಅದಲ್ಲದೆ ತಮ್ಮೆಲ್ಲರ ಭವಿಷ್ಯವನ್ನು ಕಾಪಾಡ್ಕೊಂಡು ಬಂದು ಮುಂದಿನ ತಿಂಗಳು ಇದೇ ಜಾಗದಲ್ಲಿ ನೀವು ಕೂತಿರೋ ಕಡೆ ಒಂದು ಲಕ್ಷ ಐವತ್ತು ಸಾವಿರ ಸ್ಕ್ವೇರ್ ಫೀಟ್ ಹೊಸ block, C B S E ಬ್ಲಾಕನ್ನು ಕಟ್ಟಡವನ್ನು ಶುರು ಮಾಡ್ತೀವಿ. ಇದು ತಮ್ಮೆಲ್ಲರ ಸಹಕಾರ, ತಾವು ನಮ್ಮ ಮೇಲೆ ಇಟ್ಟಿರೋ ಒಂದು ನಂಬಿಕೆಯಿಂದ ನಾವು ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯವಾಯಿತು. ಇದೇ ಸಮಯದಲ್ಲಿ ನಾನು ಭಗವದ್ಗೀತೆ ಶ್ಲೋಕ ಹೇಳಿದೆ. ಭಗವ ನೀವೆಲ್ಲರೂ ಮಹಾಭಾರತ ಎಲ್ಲರೂ ಗೊತ್ತಿದೆ ನಿಮಗೆ. ಮಹಾಭಾರತ ಜೂಜಾಟ ಆಡಿದ ಮೇಲೆ ದುರ್ಯೋಧನ, ದುಶ್ಯಾಸನ, ಕೌರವರು ಏನು ಬರೀ ಒಂದೇ ಒಂದು ಪಾಂಡವರ ಮೇಲೆ ದ್ವೇಷ, ನಮ್ಮ ಕುಟುಂಬದ ಮೇಲೆ ಹೆಂಗೆ ದ್ವೇಷ ಸಾಧಿಸ್ಬೇಕಂತ ಮಾಡಿದ್ರು, ಅದೇ ಥರ ಪಾಂಡವರ ಮೇಲೆ ದ್ವೇಷ ಸಾಧನೆ ಮಾಡ್ಲಿಕ್ಕೆ ಹೋಗಿ ಯಾವ ಪರಿಸ್ಥಿತಿ ಆಯಿತು ಹಸ್ತಿನಾಪುರಕ್ಕೆ ಅಂತ ಎಲ್ರಿಗೂ ಗೊತ್ತಿದೆ, ಇತಿಹಾಸನೇ ಸಾಕ್ಷಿ. ಅದೇ ಥರ ದುಶ್ಯಾಸನ ಏನು ಮಾಡಿದ್ರು, ದುಶ್ಯಾಸನ ದ್ರೌಪದಿಗೆ ಏನು ಮಾಡಿದ್ರು ಅಂತ ಎಲ್ಲರಿಗೂ ಗೊತ್ತಿದೆ. ಆಗ ಶ್ರೀಕೃಷ್ಣ ಪರಮಾತ್ಮ ಬಂದು ದ್ರೌಪದಿನ ಕಾಪಾಡಿದ್ರು. ನನ್ನ ಪ್ರಕಾರ ಇವರು ಮಾಡಿರೋ ಕೃತ್ಯ ದುಶ್ಯಾಸನ ಮಾಡಿರೋದಕ್ಕಿಂತ ಹೀನವಾದ ಕೃತ್ಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕೈಲಾಸಗಿರಿ ಚತುರ್ಮುಖ ಲಿಂಗೇಶ್ವರ ಒಂದು ಆಶೀರ್ವಾದದಿಂದ ನಾವು ಈ ಜಾಗವನ್ನು.